ಇವತ್ತು ಸಂವಿಧಾನ ಜಾಗೃತಿ ಜಾಥಾ ಬಂದಿದೆ ನಮ್ಮ ಅರೆಹೊಮ್ಮನಹಳ್ಳಿ ಪಂಚಾಯತಿಗೆ. ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯ, SC ಕ್ಯಾಟಗಿರಿಯಿಂದ ನಾನು ಗೆದ್ದು ಬಂದಿದ್ದೀನಿ. ನನಗೂ 2 ದಿನ ಮುಂಚೆ ಮಾಹಿತಿ ಕೊಟ್ಟವ್ರೆ PDO, ಮತ್ತೆ ಒಂದು ಅವ್ರು ಏನ್ ಹೇಳ್ಬೇಕು ಅದನ್ನ ಹೇಳಿ ಕರೆದವ್ರೆ. ಇಲ್ಲಿ 15 ಜನ ಮೆಂಬರ್ಗಳಿದ್ದೀವಿ, ಒಟ್ಟು 15 ಜನ ಎಲ್ಲ ಸಂವಿಧಾನ ಅಡಿಯಲ್ಲೇ ಗೆದ್ದು ಬಂದಿರೋದು. ಅವ್ರು ಜನರಲ್ ಆಗಿರ್ಲಿ, SC ಆಗಿರ್ಲಿ. ಇಲ್ಲಿ ಜಾಥಾ ಬಂದೈತೆ, ಅಂಬೇಡ್ಕರ್ ಒಂದು ಸಂವಿಧಾನದ ಇದು ಬಂದೈತೆ ಅಂದ್ಮೇಲೆ ಒಬ್ರು ಬಂದಿಲ್ಲ. ಒಂದು ಅಧ್ಯಕ್ಷರು ಹೇಳವ್ರೆ, ಎಲ್ಲರಿಗೂ ಹೇಳವ್ರೆ, ಅವರು ಒಬ್ರೇ ಬಂದಿರೋದು, ಉಪಾಧ್ಯಕ್ಷರಾಗಿ ಬಂದಿಲ್ಲ. ಯಾಕೆ ಬಂದಿಲ್ಲ ಸರ್? ನಿಮ್ ಕೇಳ್ತಾ ಇದ್ದೀನಿ ಪ್ರಶ್ನೆಗೆ, ಇದಕ್ಕೆ ಉತ್ತರ ಕೊಡ್ಬೇಕು. ಅದೇ ಬೇರೆ ಇದಾದ್ರೆ ಎಲ್ಲಾರು ಅಟೆಂಡ್ ಆಗಿರ್ತಾರೆ. ಒಂದು ಸಂವಿಧಾನ ಅಂದ್ರೆ ಎಲ್ಲಾರ್ಗೂ ಇದಲ್ವಾ ಸರ್? ಒಬ್ರು ಬಂದಿಲ್ಲ ಸರ್. ಅದಕ್ಕೆ ನಾನು ಮೇಡಮ್ ಅವರು, ನಮ್ಮ ಸಮಾಜ ಇಲಾಖೆ ಮೇಡಮ್ ಅವರು ಬಂದಿದ್ದಾರೆ, ಅವ್ರ ಮುಖಾಂತರ ಹೇಳ್ತಾ ಇದ್ದೀನಿ, ಎಲ್ಲಾರ್ದು ಸದಸ್ಯತ್ವ ವಜಾ ಮಾಡಿ ಸರ್ಕಾರ ಗಮನಕ್ಕೆ ತನ್ನಿ. ಅವ್ರು ಹೇಗೆ ಆಗಿರ್ಲಿ, ನಾನಾಗಿರ್ಲಿ, ಇನ್ನೊಬ್ಬರಾಗಿರ್ಲಿ, ಇನ್ನೊಂದ್ಸಲಿ ಇನ್ನೊಂದ್ ತಕ್ ಹೋದಾಗ ಇದು ಮತ್ತೆ ಎಲ್ಲೂ ಇದು ಬರ್ಬಾರ್ದು ಸರ್. ಇವತ್ತು ನಾವು ಧಿಕ್ಕಾರಕ್ಕೆ ಹೋಗೋಣ ಅನ್ಕೊಂಡು
ಸಂವಿಧಾನ ಜಾತಕ್ಕೆ ಅವಮಾನ ತಂದಿದ್ದಾರೆ ಸರ್.
ಅವಮಾನ ಆಗೈತೆ. ಇನ್ನೊಂದು, ನಾವೇನಾದ್ರು ಇವತ್ತು ಏನ ಧಿಕ್ಕಾರ ಕೂಗ್ರೆ ನಮ್ಗೆ ಅವಮಾನ, ಅವ್ರಿಗೆಲ್ಲ ಅವಮಾನ, ನಮ್ಗೆ ಅವಮಾನ. ಅದರಿಂದ ನಾವು ಕೂಗ್ತಾ ಇಲ್ಲ. ಮೇಡಮ್ ಅವ್ರಿಗೆ ಹೇಳಿದ್ದೀವಿ, ಸರ್ಕಾರ ಗಮನಕ್ಕೆ ತರ್ತಾರೋ ಇಲ್ಲ ವಜಾ ಮಾಡ್ತಾರೋ ಅವ್ರಿಗೆ ಬಿಟ್ಟಿತ್ತು. ಇದೇನಾದ್ರು ಮುಂದಿನ ದಿವಸ ಆಗ್ಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಮಾಡ್ಬೇಕಂತ ಸರ್. ಇದು ಎಚ್ಚರಿಕೆ ಕೊಡ್ತಾ ಇದೀವಿ ನಾವು.
ಅಧ್ಯಕ್ಷ ಸ್ಥಾನ ಮೀಸಲು ಸ್ಥಾನ.
ಹೌದು, SC ಮೀಸಲಾಗಿರೋದ್ರಿಂದ ಅವ್ರಿಗೆ ಒಂಥರ SC ಇರೋದ್ರೆ ಹೋಸಲಿ ಇವರೇ ಇದ 6 ತಿಂಗಳು ಮುಂಚೆ ನ್ಯೂಸ್ ಆಗೆಲ್ಲ ನೋಡಿದೀರ ನೀವು. ಒಬ್ರು ಜನರಲ್ ಸಾಮಾನ್ಯದವರು SC ಸೀಟಲ್ಲಿ ಕುಂತ್ಕೊಂಬಾರ್ದು ಅಂದ್ಬಿಟ್ಟು ಸ್ಥಾನಮಾನಕ್ ಬೇಕು, ಇದಕ್ಕೆಲ್ಲ ಬೇಡವಾ ಸರ್ ಅವ್ರಿಗೆ? ಸಂವಿಧಾನಕ್ಕೆ ಬೇಡವಾ? ಅದೇ ಅವಾಗ ನಾವು ಗಲಾಟೆ ಮಾಡಿದಾಗ ಇವ್ರು ಹುಷಾರಿಲ್ದಾಗ ಹೋಗಿ ಎಲ್ಲ ಬರ್ಸ್ಕೊಂಡ್ ಬಂದ್ಬಿಟ್ಟಿದ್ರು. ತಿರ್ಗಾ ಅವ್ರಿಗೆ ಅರ್ಥ ಆಯ್ತು, ನಾನು ಮೋಸ ಮಾಡ್ತಾ ಇದ್ದೀನಿ, ಸಂವಿಧಾನಕ್ಕಿಂತ ಅಂಬೇಡ್ಕರ್ಗೆ ಮೋಸ ಮಾಡ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಂಡು ಸುಮ್ಮನಾದ್ರು. ಈಗ ಅದಕ್ ಮಾತ್ರ ಸ್ಥಾನಮಾನಕ್ಕೆ ಬೇಕು, ಒಬ್ಬ ಅಂಬೇಡ್ಕರ್ ಸಂವಿಧಾನ ಬರ್ದು ಅದು ಬರ್ತೈತೆ ಅಂದಾಗ ಅದಕ್ ಬೇಡವಾ ಸರ್? ಇದರಿಂದ ಮೇಡಮ್ ನೋಡಿ, ಮಾಹಿತಿ ನಾನು ಹೇಳ್ತಾ ಇದ್ದೀನಿ ನ್ಯೂಸ್ ಮುಖಾಂತರ, ದಯವಿಟ್ಟು ರಿಕ್ವೆಸ್ಟ್ ಕೈ ಮುಗ್ದು ಹೇಳ್ತೀನಿ, ಇದ್ರ ಬಗ್ಗೆ ಕ್ರಮ ತಗೊಳ್ಳೇಬೇಕು. ಮುಂದೆ ಯಾರಿಗೂ ಈ ತರ ಅವಮಾನ ಆಗ್ಬಾರ್ದು ಮೇಡಮ್. ಅದ್ರಲ್ಲೂ ಯಾರಿಗಾನ ಅವಮಾನ ಆಗ್ಲಿ, ಸಂವಿಧಾನಕ್ಕೆ ಅವಮಾನ ಆದ್ರೆ ನನ್ನ ತಾಯಿ ಎಷ್ಟೋ, ನನ್ನ ಮನೆ ದೇವ್ರೆಷ್ಟೋ, ನನ್ಗೆ ಅದೇ ಅಷ್ಟು ಮೇಡಮ್. ಫಸ್ಟ್ನೇ ಆದ್ಯತೆ ಮೇಡಮ್. ನಾವು ಅದು ನಮ್ಮ ಮನೆಗಳಲ್ಲಿ ಯಾವ ದೇವ್ರ ಫೋಟೋ ಹಾಕಿಲ್ಲ ಮೇಡಮ್. ಬಂದು ಒಂದ್ಸಲಿ ನಮ್ಮ ಮನೆ ಚೆಕ್ ಮಾಡಿ, ನಾನು ಅಂಬೇಡ್ಕರ್ ಫೋಟೋ ಹಾಕಿದ್ದೀನಿ ಮೇಡಮ್. ನಾವು ಅಂಬೇಡ್ಕರ್ ಇಂದಾನೆ ನಾವು ಇವತ್ತೇನಾದ್ರು ನಾನು ಮೆಂಬರ್ ಆಗಿದ್ದೀನಿ ಅಂದ್ರೆ ಅಂಬೇಡ್ಕರ್ ಇಂದಾನೆ ಮೇಡಮ್, ಬೇರೆ ಯಾರಿಂದನೂ ಅಲ್ಲ ಮೇಡಮ್. ಯಾವ ದೇವ್ರು, ಯಾವ ಈಶ್ವರನಿಂದ ಇಲ್ಲ, ಯಾವ ಪಾರ್ವತಿಯಿಂದ ಇಲ್ಲ, ಅಂಬೇಡ್ಕರ್ ಒಂದು ಸಂವಿಧಾನದಿಂದ ನಾನು ಮೆಂಬರ್ ಆಗಿ ಬಂದಿದ್ದೀನಿ ಮೇಡಮ್. ಅದಕ್ಕೆ ಯಾವತ್ತೂ ಗೌರವ ಕೊಡ್ಬೇಕು ಮೇಡಮ್. ದಯವಿಟ್ಟು ನಿಮ್ಮಿಂದ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ ಮೇಡಮ್.